ಸರ್ ಸರ್, ಎಷ್ಟೋ ದಲಿತ ಕುಟುಂಬಗಳನ್ನ ಕನಕಪುರದಲ್ಲಿ ಹಾಳು ಮಾಡಿದ್ದಾರೆ ಅಂತ ಕುಮಾರಸ್ವಾಮಿ ಅವರು.
ಪಟ್ಟಿ ಕೊಡಕ್ಕೆ ಹೇಳಪ್ಪ, ಅದು ಯಾವ ದಲಿತ ಕುಟುಂಬ? ಇವ ಮಂತ್ರಿ ಆಗಿದ್ನಲ್ಲ, ಚೀಫ್ ಮಿನಿಸ್ಟರ್ ಆಗಿದ್ನಲ್ಲ, ಯಾಕೆ ಇನ್ನೂ ಇನ್ವೆಸ್ಟಿಗೇಷನ್ ಎಲ್ಲ ಮಾಡಿಸಿದಾರಲ್ಲ, ಹಿಂದೆ ಎಲ್ಲ ನಡೆದಿದೆ. ಅದು ಯಾವ ದಲಿತ ಕುಟುಂಬ ನಿಲ್ಸಕ್ಕೆ ಹೇಳ್ರಿ. ಅಲ್ಲಿ ಯಾವ ದಲಿತ ಕುಟುಂಬ ನಾನು ಹಾಳು ಮಾಡಿದ್ದೀನಿ ಅಂತ ನಿಲ್ಸಕ್ಕೆ ಹೇಳಿ.
ಸರ್, ಈಗ ಸರ್ ಬರೀ ಈಗ DK Shivakumar ಒಬ್ಬರೇ ಟಾರ್ಗೆಟ್ ಆಗ್ತಿದ್ದಾರೆ ಕುಮಾರಸ್ವಾಮಿ ಅವ್ರಿಗೆ, ಬಿಜೆಪಿ ಅವ್ರಿಗೆ.
ಇರಬೇಕು, ಅವ್ರಿಗೆ ಅದೇ ಬೇಕಾಗಿರೋದು. ನಾವು ಅದಕ್ಕೆ ನನ್ನ ಸುದ್ದಿಗೆ ನಾವು ಹೋಗ್ತಾ ಇದ್ದೀನಿ. ಅದ್ರಲ್ಲಿ ಅರ್ಥ ಆಗಬೇಕಲ್ಲ ನಿಮಗೆ, ಈ ಪಾದಯಾತ್ರೆಯಲ್ಲಿ ಮೂಡ ಹಗರಣ ಇಲ್ಲ ಅನ್ನೋದಕ್ಕೆ ಇದೇ ಬೇಕಲ್ಲ.
ಸ್ಟೇಜ್ ಮೇಲೆ ಒಂದು ಮಾತು ಹೇಳಿದ್ರಿ ಸರ್, ಗಣಿಗಾರಿಕೆ ವಿಚಾರವಾಗಿ ಒಂದು ಹೇಳಿದ್ರಿ ಸರ್. ಏನ್ ಸರ್ ಅದು? ಏನ್ ಸರ್ ಅದು?
ಆಮೇಲೆ ಇರಲಿ, ಅದು ಒಂದೊಂದು ಟ್ರಯಲ್ ಒಂದೊಂದು ಬರ್ತಾ ಇರಬೇಕು.
ಯಾವಾಗ ಯಾವಾಗ ಇದ್ ಮಾಡ್ತೀರಿ ಸರ್? ಯಾವಾಗ ಲೋಕಾಯುಕ್ತ ಕೊಡ್ತೀರಿ ಸರ್?
ಪಾದಯಾತ್ರೆ ವೇಳೆ ಮೇಲೆ ಮಾಧ್ಯಮದವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಸರ್.
ನೋಡಿ, ಮಾಧ್ಯಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮಾಧ್ಯಮ ಭಾಳ ಮುಖ್ಯ. ನಿಮಗೆ ಆದಂಥ ಒಂದು ಹಕ್ಕಿದೆ. ಈಗ ವಿಧಾನಸೌಧ ಎದುರುಗಡೆನೇ ಹೈಕೋರ್ಟು ಇದೆ, ಮಾಧ್ಯಮರು ಇದೆ, ಸೆಕ್ರೆಟರಿಯೇಟ್ ಇದೆ. ಅಸೆಂಬ್ಲಿ ಒಳಗಡೆ ಕೂತ್ಕೋಬೇಕಾದ್ರೂ ಕೂಡ ನಿಮ್ಮನ್ನು ನಾವು ಪಕ್ಕದಲ್ಲೇ ಕೂಟಿಸ್ಕೋತೀವಿ. ನಿಮಗೆ ಗೌರವ ಕೊಟ್ಬಿಟ್ಟು ಯಾವಾಗಲೂ ಕೂಡ BJPಯವರು ನಿಮ್ಮ ಮೇಲೆ ದೊಡ್ಡ ಹಲ್ಲೆ ನಡೆಸಿದ್ದಾರೆ, ಅದು ಖಂಡನೀಯ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮಗೆ ಗೌರವ ಕೊಡಬೇಕು. ನಮ್ಮ ಆಚಾರ ವಿಚಾರಗಳನ್ನು ನೀವು ಪ್ರಚಾರ ಮಾಡಲಿಲ್ಲ ಅಂದರೆ ನಾವು ಯಾರು ರಾಜಕಾರಣಿಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಅವ್ರ ಮೇಲೆ ಕ್ರಮ ಆಗುತ್ತಾ ಅಂತ ಸರ್? ಅವ್ರ ಮೇಲೆ ಕ್ರಮ ಆಗುತ್ತೆ?
ಕ್ರಮನೂ ಮಾಡಬೇಕು, ನೀವು ಆ ಪಕ್ಷನ ನಿಷೇಧ ಮಾಡಬೇಕು.